ಈ ರೋಡ್ ಬಂದು ಸೇರೋ ಅಷ್ಟೊತ್ತಿಗೆ ಇಷ್ಟೊತ್ತಾಗೋಯ್ತು. ಹ್ಮ್ ಬನ್ನಿ, ತುಮಕೂರು ರೋಡಿಗೆ ಬಂತು, ಮುಂದೆ ತಲುಪೋಣ. ಇವಾಗ ನಮ್ಮ ಊರಿಗೆ ನಾವು ಬಂದು ನೋಡಿ, ಮೂರ್ ಮೂರು ಜನ, ನಾಲ್ಕು ನಾಲ್ಕು ಜನ ಹೊರಟೋಗ್ಬಿಡತ್ತೆ. ಈ ಟ್ರಾಫಿಕಲ್ಲಿ ಬದುಕೋರು ಪುಣ್ಯಾತ್ಮಗೆ ದೇವ್ರು ಒಳ್ಳೇದ್ ಮಾಡಲಿ ಅವರೆಲ್ಲ. ನೋಡಿ ಸ್ವಾಮಿ, ನಮ್ ಬೆಂಗಳೂರು ಇರೋದು ಹೀಗೆ. ಅಪ್ಪ, ಟ್ರಾಫಿಕ್ಕಿಂದ ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತಪ್ಪ ಅಂತ. ಅದು ಬಂದ್ರೆ ಇಲ್ಲ ನೈಟ್ ಬರ್ಬೇಕು, ಇಲ್ಲ ಮಧ್ಯಾಹ್ನದ ದೂರ ನಾಲ್ಕೂವರೆ, ನಾಲ್ಕು ಗಂಟೆ, ಮೂರು ಗಂಟೆ ಇಷ್ಟ ಬಂದ್ಬಿಟ್ರೆ ತುಂಬಾ ಕಷ್ಟ. ಹೊಸ ವರ್ಷಕ್ಕೆ ಬೆಂಗಳೂರಿಗೆ ಬಾಡಿಗೆ ಬಂದಿದ್ದಾಯ್ತು, ಟ್ರಾಫಿಕ್ ಎಲ್ಲ ನೋಡ್ದು ಮುಗಿಸ್ಕೊಂಡು ತುಮಕೂರಿಗೆ ಹೋಗುತ್ತಾ ಇದ್ದೇವೆ. ಸ್ನೇಹಿತರೇ ಸ್ನೇಹಿತರೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೋಡಿ, ಯಾವಾಗ ನಾವೆಲ್ಲ ಈ ಥರ ಎಲ್ಲ ಕಟ್ಟೋದ್ ಬಿಲ್ಡಿಂಗ್ಗಳನ್ನ ಬರೀ ಕನ್ಸ್ಕಾಣದೆ ಜೀವನ ಪೂರ್ತಿ. ಅಯ್ಯೋ, ಕನ್ಸು ಬರೀ ಕನ್ಸಾಗೆ ಉಳಿತಲ್ಲಪ್ಪ. ನಾವ್ ಯಾವಾಗ ಇಂಥ ಕಾರಲ್ಲಿ ಓಡಾಡೋದು? ಕಾರ್ಗಿಂತ ಚೆನ್ನಾಗಿ ಓಡಾಡ್ತಾ ಇದೀವಿ ಇದ್ರಲ್ಲೇನೆ. ಆದ್ರೂ ಈ ಥರ ಬಿಲ್ಡಿಂಗ್ ಎಲ್ಲ ಕಟ್ಟೋದು ಯಾವಾಗ, ಬಾಡಿಗೆ ಕೊಡೋದು ಯಾವಾಗ ಈ ಥರ ಎಲ್ಲ? ಹಾಂ, ಲೈಲ್ಯಾಂಡ್ ಶೋರೂಮು. ಹಾಂ, ಬರೀ ಟ್ರಾಫಿಕ್ ಲೈಟು ಮತ ಎಲ್ಲ ಕೆಂಪು ಕೆಂಪು ಆಗ್ಬಿಟ್ಟೈತೆ. ಯಾವಾಗ ನಾವು ಇವಾಗೆಲ್ಲ ಈ ಥರ ಎಲ್ಲ ಬಿಲ್ಡಿಂಗ್ ಕಟ್ಟೋದು? ಆ ಬರೀ ಡ್ರೈವರಿಂಗ್ ಮಾಡ್ಕೊಂಡೆ ಇದ್ಬಿಡೋದೆ ಜೀವನ. ನಮ್ಮ ಕೈಲೆಲ್ಲ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಹೇಳ್ಕೋಬೇಕು ಅಷ್ಟೇ. ನೋಡಿ, ನಡೀಲಿ ಜೀವನ ಯಾವ ಥರ ನಡೀಲಿ ಅಂತ ನೋಡೋಣ. ನಮ್ಮ ಪಳ್ಯ ಬಿಡೋ ತಗನ ಸಮಾಧಾನ ಇಲ್ಲ ಕಣ್ರಿ. ಆ ಬ್ರಿಡ್ಜ್ ಹತ್ಬೇಕು, ಅವಾಗ ನಮ್ಮ ಸಮಾಧಾನ ಆಗೋದು ತುಮಕೂರವ್ರಿಗೆ. ಅಲ್ಲಿಂದ ತಗ ಸಮಾಧಾನ ಆಗಲ್ಲ ಈ ಟ್ರಾಫಿಕಲ್ಲಿ. ಯಾವಾಗ್ಲಪ್ಪ ಈ ಸಿಟಿ ಟ್ರಾಫಿಕ್ ಬಿಟ್ಟು ಹೋಗೋಣ ಅನ್ನಿಸ್ಬಿಡುತ್ತೆ ನಮ್ಗೆ. ಗೊರಗುಂಟೆಪಾಳ್ಯ ಬ್ರಿಡ್ಜ್ ಹತ್ಬೇಕು, ಅವಾಗ ಮಜಾ. ಏನ್ ಸಿಕ್ಕೇ ಬಿಡ್ತು ಅನ್ನೋ ಖುಷಿ ಆಗ್ಬಿಡುತ್ತೆ ತುಮಕೂರು. ಆ ಸೌಂಡ್ಗಳು ನೋಡ್ರಿ, ಸೌಂಡ್ ಸೌಂಡ್ ಹಾರನ್ಗಳ್ದು ಕೇಳಿಸ್ಕೊಳಕ್ಕೆ ಕಷ್ಟ ಆಗ್ಬಿಡ್ತೈತೆ ನೋಡಿ. ತೋಬಾ ತೋಬಾ ಅಂದ್ರು ಇಲ್ಲ, ಯಾನಂದ್ರು ಇಲ್ಲ, ನಡೀರಪ್ಪ ಹೋಗೋಣ ಜಲ್ದಿ. ಜನ ಬಿಟ್ಟು ಸಿಗ್ನಲ್ ಬಿಟ್ಟು ಜನ ಬಿಡ್ತಾರಲ್ಲಪ್ಪ ಜಗನ. ಕಾಲು ನೋವು ಬಂದ್ಬಿಡ್ತು. ರೆಚ್ ಮೇಲೆ ಇತ್ತತ್ತೆ ಆಯ್ತಲ್ಲ ಕಾಲ್ನ, ಹಂಗಾಗೋಯ್ತೀನಿ ನೋಡಿ. ಸೌಂಡು ದೇವಣ್ಣ ನೋಡಿ ಹೆಂಗ್ ತೋರ್ತಾ ಇದ್ದೇವಣ್ಣ, ಟೂ ವೀಲರ್ ಅಣ್ಣ ಅಲ್ಲ, ತೂರು ಸೈಡ್ಗೆ ಸಿಗಾಕ ಬಿಟ್ಟಾಕ.
ಅಲ್ಲಿ ಒಂದು ರಶ್ ಐತೆ. ಏನಪ್ಪ ಈ ಬೆಂಗಳೂರು ಸವಾಸ. ಹಾ, ಊರ್ ಬಿಡೋದೆ ಅತ್ತ. ಹಾ, ಯಾಕಣ ಶಿಫ್ಟ್ ಅಣ್ಣ ಹಂಗ್ ಕೂರ್ತೀಯಾ? ಓ ಹೋದ್ರಪ್ಪ ಅತ್ತ, ಬೇಜಾರಾಗ್ಬಿಡ್ತಾ ಇದತ್ತ ನನಗಂತೂ. ತಲೆ ಕೆಟ್ಟು ಗೊಬ್ಬರ ಹಿಡ್ದು ಹೋಗ್ಬಿಡ್ತೈತತ್ತ. ಬರ್ಲಪ್ಪ ನಮ್ ತುಮಕೂರು ರೋಡು. ಒಂದ್ ದಿವಸ ಬಂದೋಗರ್ಗೆ ಹಿಂಗ್ ಅನ್ನಿಸ್ತ್ರೆ ಇಲ್ಲೇ ಬಾಳವ್ರಿಗೆ ಇನ್ನ ಎಷ್ಟು ಹಿಂಸೆ. ಅವ್ರು ಎಷ್ಟ್ ದಿವಸ ಎದ್ದವ್ರನ್ನ ಹೋಗಿರ್ಬೋದು. ಸಿಟಿ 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 ಅನ್ಕಂಡೆ ಈ ಟ್ರಾಫಿಕಲ್ಲಿ ಅಪ್ಪ. ನಮ್ಮೂರ್ ನಮ್ಗೆ ಮೇಲ ಅಂತ ಹೇಳಿಲ್ವ ರಾಜ್ಕುಮಾರ್ ಅಣ್ಣಾರು? ಹೇಳಿರ ಸುಮ್ಮನೆ ಹೇಳಾರ ನಮ್ಮೂರ್ ನಮ್ಗೆ ಮೇಲೋ ಅಂತ? ಹಂಗಾಯ್ತು ನಮ್ ಕತೆ. ಹ್ಮ್ ಸುತ್ತಲೂ ಕೆಂಪ್ ಕೆಂಪ್ ಲೈಟ್. ಆ ಸಿಗ್ನಲ್ಲು ಇವಾಗ ಬಿಡ್ತು ನೋಡಿ, ಸಿಗ್ನಲ್ ಬಂತು ನೋಡಿ ನಮ್ಮೂರ್ಗೆ ಹೋಗೋ ದಾರಿ. ಇವಾಗ್ಲಪ್ಪ ಸಮಾಧಾನ ಇವಾಗ. ಇಲ್ಲ ಅಂದ್ರೆ ಟ್ರಾಫಿಕ್ ಒಳಗೆ ಇದ್ಬಿಟ್ರೆ ನರೇನ್ ಸೈಡ್ ಈ ಅಂಶಗಳು ಬೇರೆ ಅದರಲ್ಲಿ. ಹೆಂಗೋಗ್ತಾ ನೋಡ್ರಿ ಬಸ್ ಅಯ್ಯಪ್ಪ. ಸೂರ್ಯ ನಮ್ಮ ಮೇಲೆ ನಡ್ಸಾಡ ಇದ್ದಾರಲ್ಲಪ್ಪ ಜನಗಳು. ನಾವು ದುಡಿಯೋದಲ್ಲ ಇಟ್ಟು ಅದೇ ಆಗತ್ತಪ್ಪ.
ಫುಲ್ ಜಾಮ್ ಆಗ್ಬಿಟ್ಟಿರೋದೆ, ಫುಲ್ ಜಾಮು ಟ್ರಾಫಿಕ್. ಸಂಜೆ ಅಂತೂ ಬೇಡ ಆಯ್ತು. ರಾತ್ರಿ ಅಂತೂ ಫುಲ್ ಜಾಮ್ ಆಗ್ಬಿಟ್ಟೈತೆ. ಪೂರ್ತಿ ಟೋಲ್ ಗೇಟ್ ತನಕ ಜಾಮ್ ಆಗ್ಬಿಟ್ಟಿದೆ. ಖುಷಿಯಾಗಿ ಬಂದ್ವು, ಇವತ್ತು ತುಮಕೂರು ಜಾಮ್ ಆಗ್ಬಿಟ್ಟೈತೆ ಇವಾಗ. ಫುಲ್ ಜಾಮ್ ಆಗ್ಬಿಟ್ಟೈತೆ ತುಮಕೂರು. ಅದೇನಕ್ಕೆ ಜಾಮ್ ಆಗೈತಪ್ಪ? ಇಲ್ಲೇನೋ ಆಗ್ಬಿಟ್ಟೈತೆ, ಅದಕ್ಕೇನೆ ಏನೋ ಆಗೈತೆ ಇಲ್ಲಿ. ಹಾ, ಇದೆ. ಅಲ್ಲಿ ಹೋಗಿ ನೋಡಕ್ ಆಗ್ಲಿಲ್ಲ, ರನ್ನಿಂಗಲ್ಲಿದ್ದೆ. ಏನೋ ಆಗಿದೆ ಅಲ್ಲಿ, ಯಾರು ಅಲ್ಲಿ ಟಚ್ ಮಾಡ್ಬಿಟ್ಟಾರೆ, ಅದಕ್ಕೆ ಜಾಮ್ ಆಗ್ಬಿಟ್ಟೈತೆ ಅದು. ಜನ ಹಿಡ್ಕೊಂಡು ಕುಡಿತಾರ ಅದನ್ನ. ಏನ್ ಮಾಡಕ್ತದೆ ಇವರೆಲ್ಲ, ಅಚಾನಕ್ ಆಗ್ಬಿಡುತ್ತೆ. ಯಾರು ಬೇಕು ಅಂತ ಮಾಡಲ್ಲ, ಹಣೆ ಬರೋ ಚೆನ್ನಾಗಿರಲ್ಲ, ಏನು ಮಾಡಕ್ಕಲ್ಲ. ನೋಡಿ, ನಾವು ವಿ ಐ ಪಿ ಟೋಲಲ್ಲಿ ಹೋಗ್ಬಿಡ. ಹಾ ಹಾ ಸರಿ ತಬ ಲಕ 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 ಬರೇ ಟೋಲ್ ದುಡ್ಡು ತಿನ್ನೋದೆ, ಬರೇ ಇದೇ ಆಗೋಯ್ತ. ನಾವು ಟೋಲ್ಗೆ ಕಾಸೇ ಕೊಟ್ಟಿಲ್ಲ, ವಿ ಐ ಪಿ ಟೋಲಲ್ಲಿ ಎಸ್ಕೇಪು. <laughs> ಅನ್ನಲ್ಲ. ಏನಾರ ಆಗಲೇ ಇರುತ್ತೆ ನೋಡಿ, ಬರ್ತೀನಿ ಕರೆಕ್ಟಾಗಿ ಬರ್ಬೋದು. ಟ್ರಾಫಿಕ್ ಜಾಮ್ ಆಗಲೇ ಇರುತ್ತೆ ಹಂಗೆ, ಅನಾಹುತ ಆಗದೆ ಇದೇ ಥರನೇ. ಫುಲ್ಲು ರೋಡೇ ಬಂದಾಗ್ಬಿಡೈತೆ ಹೋಗಿ ಇಲ್ಲಿಗೆ ಬೆಂಗಳೂರು ಕಡೆ ಬರೋ ರೋಡು ಫುಲ್ ಕ್ಲೋಸ್ ಆಗ್ಬಿಡೈತೆ. ಟ್ರಾಫಿಕ್.
ಇವಾಗ ಶುರು ಇಲ್ಲಿಂದ ಹಂಸ್ಗಳು ಅದೇನಕ್ಕೆ ಮಾಡಾರೋ ಯಾರಾದ್ರೂ ನೋಡಿ, ಈ ವಿಡಿಯೋ ನೋಡ್ತಾ ಇದ್ರೆ ಶೇರ್ ಮಾಡಿ ತಲುಪಿಸಿ. ಯಾರ ದೊಡ್ಡ ಅಧಿಕಾರಿಗಳ ಹತ್ರ ಹೋಗ್ಲಿ, ಈ ರೋಡ್ ಯಾರು ಮಾಡಿದ್ರು ಅವ್ರ ಹತ್ರ ಹೋಗ್ಲಿ. ಈ ರೋಡಲ್ಲಿ ಹಂಸ ಹಾಕೋರೆ, ಈ ತುಮಕೂರು ಬೆಂಗಳೂರು ರೋಡಲ್ಲಿ ಹಂಸಿಂದ ಯಾವಾಗ ಹಳೆ ಗಾಡಿಗಳು ಬಾಜೆಯಿಂದ ಹೊಸ ಗಾಡಿ ಅಲ್ಲಿ ಹಳೆ ಗಾಡಿ ಅಲ್ಲಿ ಈ ಬಾಜೆಯಿಂದ ಸ್ಟೇರಿಂಗ್ ಎಲ್ಲ ಕಿತ್ಕೊಂಡು ವೀಲ್ ಒಂದ್ ಕಡೆ ಗಾಡಿ ಒಂದ್ ಕಡೆ ಹೊರ್ಟೋಗ್ಬಿಡುತ್ತೆ. ಅನಾಹುತ ಕಾಪಾಡಕ್ಕೆ ಹಂಸ್ಗಳು ಹಾಕ್ಬೇಕು, ಅನಾಹುತ ಮಾಡಕ್ಕೆ ಹಂಸ್ಗಳು ಹಾಕ್ಬಾರ್ದು ಯಾವತ್ತು. ಹಂಗೆ ನೋಡ್ತಾರೆ ಫುಲ್ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹಂಸ್ಗಳು ಯಾನ್ ಬರುತ್ತಿದೆ ಅಂತ. ಸ್ಟೇರಿಂಗು ಗಾಡಿ ಅಲ್ಲಾಡೋಗ್ಬಿಡುತ್ತೆ. ಈ ಸ್ಟೇರಿಂಗ್ ಇದೆಲ್ಲ ಹಂಗೆ ಅದ್ರಾಗ್ಬಿಡುತ್ತೆ ಹಂಗೇನೆ. ನೋಡಿ ಹಂಗೇನೆ ಈ ಗಾಡಿ ಯಾರು ನೋಡಿ ಬಂತು ಹಂಸು ನೋಡಿ, ಇಲ್ಲಿ ನೋಡಿ ಹೆಂಗ್ ಅಲ್ಲಾಡ್ತೈತೆ ನೋಡಿ, ನೋಡಿ ಎಲ್ಲಿ ಹಿಂಗಾದ್ರೆ ಏನ್ ಸ್ಟೇರಿಂಗ್ ಇರ್ಬೇಕಾ? ಇಲ್ಲ ಇಲ್ಲ, ಯಾರ್ದಾರು ಪ್ರಾಣ ಹಾನಿ ಆಗ್ಬಿಡುತ್ತೆ. ಗಾಡಿನ ಒಂದ್ ಸೈಡು ಎಳ್ಕೊಂಡು ಹೊರ್ಟೋಗ್ಬಿಡುತ್ತೆ. ಡ್ರೈವರ್ಗಳು ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಶೇರ್ ಮಾಡಿ. ಆದಷ್ಟು ಈ ರೋಡು ನಮ್ಮ ಕರ್ನಾಟಕ ಗೌರ್ಮೆಂಟ್ ಅವ್ರಿಗೆ ಶೇರ್ ಮಾಡಿ ಇದನ್ನ. ಈ ರೋಡಲ್ಲಿ ಹಂಸ ಹಾಕೋರಲ್ಲ, ಅದೇನಕ್ಕೆ? ಅನಾಹುತ ಮಾಡೋಕ್ಕೋಸ್ಕರನ ಇಲ್ಲ ಅನಾಹುತ ಕಾಪಾಡೋಕ್ಕೋಸ್ಕರನ? ಆ ಎಂಬತ್ತು ಸ್ಪೀಡಲ್ಲಿ ಇರ್ತಾರೆ, ಅರವತ್ತು ಸ್ಪೀಡಲ್ಲಿ ಇರ್ತಾರೆ. ಯಾಕಂದ್ರೆ ಹೈವೇ ಅಲ್ವಾ, ಯಾವುದು ಸಿಟಿ ಅಲ್ಲ, ಹೈವೇ ಇದು. ಬೋರ್ಡು ಹಾಕೋರೆ ನೀವು ಎಂಬತ್ತು ಸ್ಪೀಡಲ್ಲಿ ಹೋಗ್ಬೇಕು ಅಂತ. ಅದರಲ್ಲಿ ಹಂಸ್ಗಳು ಹಾಕೋರೆ, ಅದೆಲ್ಲ ಕಲರ್ ಹಂಸ್ಗಳು ಹಾಕೋರೆ. ಹಂಸ ಇಲ್ಲ ಪಟ್ಟೆನ ಒಂದು ಅರ್ಥ ಆಗಲ್ಲ ಅದು. ಅದು ಪಟ್ಟೆಗಿಂತ ಹಂಸ್ಗಳೇ ಜಾಸ್ತಿ. ಗಾಡಿ ಅಲ್ಲಾಡೋಗ್ಬಿಡುತ್ತೆ ಹಂಗೆ, ಸ್ಟೇರಿಂಗ್ ಕಿತ್ಕೊಂಡು ಹೊರ್ಟೋಗ್ಬಿಡುತ್ತೆ ಅಗಡಿಗೆ. ದಾರಿ ಹಿಂಗೆ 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 ವಾಲಾಡ್ಬಿಡುತ್ತೆ ಗಾಡಿ ಅಲ್ಲಿಂದ ಬರ್ಬೇಕಾದ್ರೆ ಖಾಲಿ ಗಾಡಿಗಳು. ಅಲ್ಲಿ ಹೋದ ಗಾಡಿಗಳಂತೂ ಬೇಡ, ಎದ್ರಕೊಂಡು ಬಿಡ್ಬೇಕಾಗತ್ತೆ. ಏನು ಟೈರ್ ಹೊರ್ಟೋಗುತ್ತಾ ಇಲ್ಲ ವೀಲೆ ಕಟ್ಟಾಗಿ ಹೊರ್ಟೋಗ್ಬಿಡುತ್ತೆ ಅನಿಸುತ್ತೆ. ನಿಮ್ಮ ಸಂಚಾರಿ ಮಾತಾಡ್ತಾ ಇದ್ದೀನಿ. ಈ ತುಮಕೂರು ಬೆಂಗಳೂರು ರೋಡಲ್ಲಿ ಈ ಹಂಸ್ಗಳು ಹಾಕೋರಲ್ಲ, ಅದು ಅನುಕೂಲನ ಅನಾನುಕೂಲ ಅಲ್ಲ? ಅನಾನುಕೂಲನ ನೀವೇ ಹೇಳಿ. ಯಾರಿಗದ್ರಿಂದ ಅನುಕೂಲ ಆಗ್ತಾ ಇದ್ದೇಳಿ? ಅನಾನುಕೂಲನೇ ಹೆಚ್ಚು. ಹಾಕಿರೋದು ಹಂಸ್ಗಳು ಎಲ್ಲ ಕಲರ್ ಒಳ್ಳೆ ಈ ಕಬ್ಬಿಣದ ರಾಡ್ ಹಾಕಲ್ವಾ, ಪೀಸ್ ಪೀಸ್ ಹೆಂಗ್ ಅಲ್ಲಾಡ್ತೈತೆ ನೋಡಿ. ವೀಲ್ಗ ವೀಲ್ಗಳ ವೀಲ್ಗಳ ಕಿತ್ಕೊಂಡು ಹೊರ್ಟೋಗ್ಬಿಡ್ತವೆ ನೋಡಿ. ಇದರಿಂದ ಅನುಕೂಲ ಆಗುತ್ತೆ ಅಲ್ಲ? ಆ ದಾರಿ ತೋರ್ಕೊಡ್ತು ಯಾವ ಒಂದೊಂದು ಗಾಡಿ ಇಟ್ಕೊಂಡಿರ್ತಾರ ಓನರ್ಗಳು ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಆ ವೀಲ್ಗಳ ಕಿತ್ಕೊಂಡು ಹೊರ್ಟೋಗ್ಬಿಡ್ತವೆ. ಹಂಸ್ಗಳು ಆ ಥರ ಒಂದು ಯಾವ ದೊಡ್ಡ ಹಂಸ ಹಾಕಿ ಅನ್ನ ಅನುಕೂಲ ಮಾಡ್ಕೊಡಿ, ಯಾರಿಗೂ ಅನಾನುಕೂಲ ಮಾಡ್ಕೊಡ್ಬೇಡಿ. ನನಗಂತೂ ಆ ರೋಡ್ ಮೇಲೆ ಬಿಡ್ತಾ ಇದ್ದ ವೀಲ್ ಗಾಡಿನ ಯಾಕ್ರೆ ಹೊರ್ಟೋಗ್ಬಿಡುತ್ತಪ್ಪ ಸ್ಟೇರಿಂಗ್ ಕಿತ್ಕೊಂಡು ಅನಿಸ್ಬಿಡುತ್ತೆ ವೀಲ್ಗಳು.
ಸ್ಟೇರಿಂಗ್ ಹಂಗೆ ಮುರ್ದೋದಂಗೆ ಆಗ್ಬಿಡುತ್ತೆ. ಆ ಖಾಲಿ ಗಾಡಿ ಅಲ್ಲಿ, ಲೋಡ್ ಗಾಡಿ ಅಲ್ಲಿ ಸಖತ್ ಹಿಂಸೆ ಆಗ್ಬಿಡ್ತೈತೆ. ಆದಷ್ಟು ನಮ್ಮ ಚಾಲಕರು ವಿಡಿಯೋನ ಯಾರು ಅದು ಎನ್ ಎಚ್ ಫೋರ್ ಮಾಡಿದ್ರು ಅವ್ರಿಗೆ ತಲುಪಿಸಿ. ದಯವಿಟ್ಟು ನಮ್ಮ ಕರ್ನಾಟಕ ಗೌರ್ಮೆಂಟ್ ನೋಡ್ತಾ ಇದ್ರೆ ಹಂಪ್ಸ್ಗಳಾದ್ರೂ ತೆಗ್ಸಿ ಅನುಕೂಲ ಆಗುತ್ತೆ ಡ್ರೈವರ್ಗಳಿಗೆ. ಇವೆಲ್ಲ ನೋಡಿ ಸಾಲ ಸೂಲ ಮಾಡಿ ಗಾಡಿಗಳು ಕಂಡಿರ್ತೀವಿ. ಅದ್ರಲ್ಲಿ ಬೇರೆ ಈ ಹಿಂಸೆ ಆದರೆ ಇನ್ನೂ ನರ ಹಿಂಸೆ ಆಗ್ಬಿಡುತ್ತೆ. ಇವಾಗಲೇ ಬಾಡಿಗೆಗಳು ನಡೀತಾ ಇಲ್ಲ. ಅದಾದ್ರು ಬೇರೆ ಈ ವೀಲ್ಗಳು ಹಿಂಗೆ ಅಲ್ಲಾಡ್ಬಿಟ್ರೆ ಯಾಕನಾದ್ರೂ ಒಂದು ವೀಲ್ ಕಟ್ಟಾಗ್ಬಿಡುತ್ತೆ. ಆ ಒಂದ್ ದಿವಸ ಕಂತು ಕಟ್ಟಿಲ್ಲ ಅಂದ್ರೆ ಬಡ್ಡಿ ಹಾಕ್ತಾರೆ. ಇದ್ರಲ್ಲಿ ಬೇರೆ ಈ ಮೆಕ್ಯಾನಿಕ್ಗಳ ಹತ್ರ ಹೋಗ್ಬೇಕು ಅಷ್ಟೇನೆ. ನಾವು ಹೊಸ ಗಾಡಿಗಳು ಲೋಡ್ ಗಾಡಿಗಳು ತುಂಬಿರ್ತೀವಿ. ಇವಾಗ ಲೋಡ್ ಗಾಡಿನ ವೀಲ್ಗಿಲ್ ಕಟ್ಟಾದ್ರೆ ಮುಂದೆ ಬರೋರ್ಗು ಅನಾಹುತ, ನಮಗೂ ಅನಾಹುತ, ಹಿಂದೆ ಬರೋರ್ಗು ಅನಾಹುತ. ಅನುಕೂಲ ಮಾಡ್ಕೊಡಿ, ಅನಾನುಕೂಲ ಮಾಡ್ಕೊಡ್ಬಿಡಿ. ದಯವಿಟ್ಟು ಇದನ್ನ ಶೇರ್ ಮಾಡಿ ಆದಷ್ಟು. ಈ ಹಂಪ್ಸ್ಗಳು ತುಮಕೂರು ಬೆಂಗಳೂರು ರೋಡಲ್ಲಿ ಈ ಯೆಲ್ಲೋ ಕಲರ್ ಹಂಪ್ಸ್ ಹಾಕೋರೆ ಒಳ್ಳೆ ಕಬ್ಬಿಣದ ರಾಡ್ ಪಟ್ಟೆ ಹಾಕೊಂಡು ವಶಿ ತಪ್ಪ ಆಗ್ಬಿಟ್ಟಾರ ಅದನ್ನ. ಆದಷ್ಟು ನಾನು ಬೋಲ್ಟ್ ಹಾಕಿ, ಇಲ್ಲ ಎಂಬತ್ತಿನ ಬೋಲ್ಟ್ ಸ್ಪೀಡ್ ಇದೆ ಎಂಬತ್ತಂತ ಆಯ್ತಲ್ಲ ಇವಾಗೆ, ಅದನ್ನ ತಂತಾಕ್ಬಿಟ್ಟು ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕಿ ನೋಡಿ. ಇವಾಗ ನೋಡಿ ಸ್ಟೇರಿಂಗ್ ಹೆಂಗಲ್ಲಾಡ್ತದೆ ನೋಡಿ ನೀವೇ ನೋಡಿ. ಹಿಂಗಾದ್ರೆ ಏನ್ ಮಾಡೋಣ ಹೇಳಿ ನೋಡಿ. ಇಲ್ಲ ರೀ, ಗಾಡಿಗಳು ಇರ್ತಾವ. ಹಾ, ಇಲ್ಲಿ ಐನೂರು ಅದೇ ಹೆಚ್ಚು. ಅದ್ರಲ್ಲಿ ಬೇರೆ ಈ ಬೇರೆ ಖರ್ಚು ಬೇರೆ ಮಾಡಿಸ್ತಾರದು. ಯಾರು ಸ್ವಾಮಿ ಏನ್ ಶೋರೂಮ್ಗಳಲ್ಲಿ ಏನ್ ಬಾ ಐಟಮ್ಗಳು ಮಾರಾಟ ಆಗ್ತಾ ಇಲ್ಲ ಅಂತ ಈ ಥರ ವ್ಯವಸ್ಥೆ ಮಾಡ್ತಾರದ? ಆ ಇಲ್ಲ ಡ್ರೈವರ್ಗಳು ನೆಮ್ಮದಿಯಾಗಿ ಇರೋದೇ ಇಷ್ಟ ಇಲ್ವಾ ನಿಮ್ಗೆ? ಈ ಥರ ಬ್ಯಾಂಕ್ ಬ್ಯಾಂಕ್ ಅವ್ರ ಹಿಂಸೆ, ಈ ಥರ ರೋಡಲ್ಲಿ ಈ ಥರ ಹಂಸಿಂದ ಹಿಂಸೆ, ಹಾ ಈ ಥರ ಜೀವನದ ಹಿಂಸೆ. ಆ ಡ್ರೈವರ್ಗಳು ಯಾವ ರೀತಿ ಸಹ ಬದುಕಬೇಕು? ಈ ಥರ ಟೋಲ್ ಗೇಟ್ಗಳದ್ದು ಹಿಂಸೆ. ಹಾ ಫಾಸ್ಟಾಗಲ್ಲಿ ದುಡ್ಡಿದ್ರು ಇಲ್ಲ ಅದ್ರಲ್ಲಿ ಮಿನಿಮಮ್ ಇಷ್ಟಿರ್ಬೇಕು ಅಷ್ಟಿರ್ಬೇಕು ಅಂತ ಅವರು ಎಲ್ಲಾದ್ರಲ್ಲೂ ನೋವು ಕೊಡ್ತಾ ಇದ್ರೆ ಚಾಲಕ ಬದುಕೋದಿನ್ ಎಲ್ಲಿಂದ ಹೇಳಿ? ಆ ಎಲ್ಲಾರ್ಗು ನಮ್ಮ ಇಂಡಿಯಾ ಡ್ರೈವರ್ಗಳಿಗೆ ಅನುಕೂಲ ಆಗಲಿ ಅಂತ ಆ ವ್ಯವಸ್ಥೆ ಈ ವ್ಯವಸ್ಥೆ ತರ್ತೀರಾ? ಒಳಗಡೆ ಇಷ್ಟೊಂದು ನೋವು ಕೊಟ್ಟಿರ್ತೀರಾ? ಈ ನೋವಿಂದ ಆಚೆ ಬರೋದೇ ಹೆಚ್ಚು. ನೀವೇನು ಕೊಟ್ಟಿಲ್ಲ ಅಂದ್ರೂ ಚಿಂತೆ ಇಲ್ಲ, ನಮ್ಮನ್ನ ನಮ್ಮ ಪಾಡಿಗೆ ಇರೋದ್ ಬಿಟ್ರೆ ಸಾಕು. ಈ ಟೋಲ್ಗಳೆಲ್ಲ ಹೊಡೆದಾಕ್ಬಿಟ್ಟು ಈ ಹಂಪ್ಸ್ಗಳೆಲ್ಲ ತೆಗ್ದು ಈ ರೈಡ್ಗಳೆಲ್ಲ ಒಂದ್ ಸ್ವಲ್ಪ ಕಮ್ಮಿ ಮಾಡ್ದೆ ಈ ಶೋರೂಮ್ಗಳಲ್ಲಿ. ಆ ದಯವಿಟ್ಟು ಆ ಶೋರೂಮಲ್ಲಿ ಗಾಡಿ ಕೊಡ್ತಾರೋ ಅವ್ರದ್ದೊಂದ್ ಕಡೆ ಹಿಂಸೆ ನಮ್ಗೆ. ಈ ಬ್ಯಾಂಕಲ್ಲಿ ಆ ಸಾಲ ಕೊಟ್ಟ ಸಾಲ ಕೊಡೋದ್ಕಿಂತ ಮುಂಚೆ ಒಂಥರ ಮಾತಾಡ್ತಾರೆ, ಸಾಲ ಕೊಟ್ಟಾಗಿನ ಮೇಲೆ ಅಬಾಬಾ ಅಬಾಬಾಬಾ ಮಾತಾಡೋ ಮಾತು ಅಮೃತ ಹಾಲು ಕುಡಿಬೇಕು, ಹಂಗೇನೆ ಹಾಲಿನ ಜೊತೆ ವಿಷನೂ ಕುಡಿಬೇಕು, ಆ ಥರ ಮಾತಾಡ್ತಾರೆ. ಏನೇನು ಹೇಳ್ತಾರೆ ಸಾಲ ತಂಬೇಕು ಕೊಡ್ಬೇಕಾರೆ ನಮಗೆ ಏನಿಲ್ಲ ಸಾಕು, ನಮ್ಮ ಬ್ಯಾಂಕ್ನಂತ ಬೇರೆ ಬ್ಯಾಂಕ್ ಇಲ್ಲ, ನಿಮ್ಗಿಂತ ಅಷ್ಟು ಕಮ್ಮಿ ಅದು ಕಮ್ಮಿ ಅಂತ ಹೇಳ್ತಾರೆ. ಕೊಟ್ಟಾಗಿನ ಮೇಲೆ ಗೊತ್ತಾಗುತ್ತೆ ಇಂಟ್ರೆಸ್ಟ್ ಕಮ್ಮಿನಾ ಇಲ್ಲ ನಾವು ಡೈಲಿ ಸತ್ತೋಗ್ತಾ ಇದೀವ ದುಡ್ದೇ ದುಡ್ದೆ. ನಮಗೋಸ್ಕರ ದುಡಿಯೋದು ಕಮ್ಮಿ, ಈ ಬ್ಯಾಂಕ್ ಅವ್ರಿಗೋಸ್ಕರ ದುಡಿತಾ ಇರೋದೇ ಹೆಚ್ಚು. ನಾವು ನಮ್ಮ ಕುಟುಂಬ ದುಡಿತಾ ಇರೋದು ಕಮ್ಮಿ, ಈ ಬ್ಯಾಂಕಿಗೆ ಓಡಿ ಬಡ್ಡಿ ಕಟ್ತಾ ಇದೀವಲ್ಲ ಅದಕ್ಕೆ ದುಡಿತಾ ಇರೋದೇ ಹೆಚ್ಚು.
ಅದ್ರಲ್ಲಿ ಬೇರೆ ಎಷ್ಟೋ ಕಾನೂನುಗಳು ತಂದರೆ, ಸಾಲ ಮಾಡಬಾರ್ದು, ಅಲ್ಲಿ ಸಾಲ ಕೊಡಬಾರ್ದು ಅಂತ ಎಲ್ಲ ಕಾನೂನು ಮಾಡಿದ್ದೀರಾ. ಡ್ರೈವರ್ಗಳು ನಾವಂತೂ ಬೀದಿ ಬೀದಿ ಅಲಿಯೋ ಪರಿಸ್ಥಿತಿ ಐತೆ. ಬಾಡಿಗೆಗಳು ನೇರಪಾಗಿ ಬಾಡಿಗೆಗಳು ಕೊಡಲ್ಲ. ಆ ಬಾಡಿಗೆಗಳು ಕೇಳಿದ್ರೆ ಏನಕ್ಕೆ ಅಷ್ಟೊಂದು, ಲಾರಿನೇ ಬಂದ್ಬಿಡುತ್ತೆ, ಟ್ರೈನೇ ಬಂದ್ಬಿಡುತ್ತೆ, ಅಷ್ಟೊಂದರ ಬಾಡಿಗೆ ಕೇಳ್ತೀರಾ ಅಂತಾರೆ. ಈ ರೋಡ್ಗಳಲ್ಲೂ ಅಲ್ಲೇ ನಾವು ಸಾಯೋ ಪರಿಸ್ಥಿತಿ. ನಮ್ಗಾಗಿರೋ ನೋವುಗಳನ್ನ ಡ್ರೈವರ್ಗಳಿಗೆ ದಾರಿಗಳು ತಂದ್ಬಿಟ್ಟೆ ಎಲ್ಲರೂ ಕೂಲಿ ನಾಲಿ ಮಾಡ್ಕೊಂಡಿರ್ಬೋದು. ಕೂಲಿ ಹೋದ್ರು ಮುನ್ನೂರು ನಾನ್ನೂರು ರೂಪಾಯಿ ಕೊಡ್ತಾರೆ. ಈ ಡ್ರೈವಿಂಗ್ ಫೀಲ್ಡಲ್ಲಿ ಕಲ್ತಿರೋರು ಎಷ್ಟೋ ಇದನ್ನ ಅವ್ರಿಗೂ ನೋಡಿ, ಡ್ರೈವರ್ ಅಂತ ಆಗಿದ್ಮೇಲೆ ಆತ ಈ ಫೀಲ್ಡ್ನ ಬಿಟ್ಟು ಹೋಗಕ್ಕೆ ಆಗ್ತಲ್ಲ. ಅದ್ರೊಳಗೆ ಇದ್ದು ನೋವು ತಿಂತಾರೆ ಅದು ಹೆಚ್ಚು. ಡ್ರೈವರು ಉದ್ಧಾರ ಆಗ್ತಾರ ಇಲ್ವಾ? ನನಗಂತೂ ಒಂದೇ ಒಂದು ಗೊತ್ತು, ಬ್ಯಾಂಕ್ ಅವರು ಉದ್ಧಾರ ಆಗ್ತಾರೆ. ಈ ಸೆಟ್ಗಳಲ್ಲಿ ಗಾಡಿಗಳು ತಗೊಂಡೋಗಿ ಸೀಸ್ ಮಾಡ್ತಾರಲ್ಲ, ಅವರು ಉದ್ಧಾರ ಆಗ್ತಾವ್ರೆ. ಓನರು ಡ್ರೈವರು ಇಡೀ ಲೈಫಲ್ಲ ಅವ್ರ ಜೀವನ ಇಡೀ ಪೂರ್ತಿ ತೇದ್ಬಿಟ್ರು ಅವ್ರು ಉದ್ಧಾರ ಆಗಲ್ಲ. ಆಗಕ್ಕೂ ಬಿಡಲ್ಲ ಈ ಬ್ಯಾಂಕ್ ಅವರು ಬಿಡಲ್ಲ, ಈ ಸೀಸರ್ಗಳು ಬಿಡಲ್ಲ, ಈ ರೋಡವರು ಬಿಡಲ್ಲ, ಈ ಹಂಚ್ಗಳು ಹಾಕಿ ಎಲ್ಲ ಥರ ಎಲ್ಲೋ ಬಟ್ಟೆ ಹಾಕ್ತಾರಲ್ಲ ಅವರು ಬಿಡಲ್ಲ. ಇದಕ್ಕೆ ಆದಷ್ಟು ಇದಕ್ಕೊಂದು ಏನಾದ್ರು ಮುಕ್ತಿ ಕೊಡಿ, ಆದಷ್ಟು ಹೆಲ್ಪ್ ಮಾಡಿ ಡ್ರೈವರ್ಗಳಿಗೆ, ಚಾಲಕರಿಗೆ ಎಲ್ಲರಿಗೂ ಅನುಕೂಲ ಆಗಲಿ. ಅವ್ರ ಕುಟುಂಬ ಆದ್ರೂ ಒಂದು ಊಟ ನೆಮ್ಮದಿಯಾಗಿ ಮಾಡಲಿ. ಈ ಥರ ಹಿಂಸೆಗಳು ಕೊಡಕ್ಕೆ ಹೋಗ್ಬೇಡಿ. ಹಿಂಸೆಗಳು ಹಾಕಿ ಈ ಸಾಲ ಸೂಲದಿಂದ ಸಿಗಾಕೊಂಡು ಸಾಯ್ತಾರದೇ ಹೆಚ್ಚು. ಇದ್ರಲ್ಲಿ ಬೇರೆ ದಾರಿಗಳಲ್ಲಿ ಹಂಸ್ ಬೇರೆ. ಸ್ವಲ್ಪ ಆದಷ್ಟು ದಯವಿಟ್ಟು ಹೆಲ್ಪ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ, ಶುಭವಾಗಲಿ. ಎರಡು ಸಾವಿರದ ಇಪ್ಪತ್ತೈದು ಒಂದೇ ತಾರೀಕು ಒಂದೇ ತಿಂಗಳು ಎಲ್ಲರಿಗೂ ಒಳ್ಳೇದಾಗಲಿ.